ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಚರ್ಚಿಸ್ತಿರುವ ಷೇರು ಅಕ್ಷರಶಃ ರಾಕೆಟ್ನಂತೆ ಏರುತ್ತಿದೆ, GTV Engineering. ಇಂದು ಕೂಡ 5% ಅಪ್ಪರ್ ಸರ್ಕ್ಯೂಟ್ನಲ್ಲಿ ಲಾಕ್ ಆಗಿದೆ. ಕಳೆದ ಒಂದು ವರ್ಷದಲ್ಲಿ ಈ ಷೇರು 395 ರೂಪಾಯಿಂದ 1374 ರೂಪಾಯಿಗೆ ಏರಿದೆ. ಅಂದರೆ ಹೂಡಿಕೆದಾರರಿಗೆ ಅದ್ಭುತ ಲಾಭ ತಂದುಕೊಟ್ಟಿದೆ. ಹಾಗಾದರೆ ಈ ಷೇರಿನಲ್ಲಿ ಈಗ ಹೂಡಿಕೆ ಮಾಡಬಹುದಾ? ಈ ಏರಿಕೆ ಹೀಗೆಯೇ ಮುಂದುವರಿಯುತ್ತಾ ಅಥವಾ ಇದು ಕೇವಲ ಒಂದು ಬಬಲ್ಲ? ಬನ್ನಿ, ವಿವರವಾಗಿ ವಿಶ್ಲೇಷಣೆ ಮಾಡೋಣ. ಮೊದಲಿಗೆ GTV Engineering ಏನು ಮಾಡುತ್ತದೆ ಅಂತ ತಿಳಿದುಕೊಳ್ಳೋಣ. ಈ ಕಂಪನಿಯು ಮುಖ್ಯವಾಗಿ ಎಂಜಿನಿಯರಿಂಗ್, ಸ್ಟೀಲ್ ಫ್ಯಾಬ್ರಿಕೇಷನ್ ಮತ್ತು ಮೂಲಸೌಕರ್ಯ ಯೋಜನೆಗಳಿಗೆ ಬೇಕಾದ ಉಪಕರಣಗಳನ್ನು ತಯಾರಿಸುತ್ತದೆ. ಗುಣಮಟ್ಟಕ್ಕೆ ಹೆಸರುವಾಸಿಯಾಗಿರುವ ಈ ಕಂಪನಿಗೆ ಮಾರುಕಟ್ಟೆಯಲ್ಲಿ ಒಳ್ಳೆಯ ಹೆಸರಿದೆ. ಹಾಗಾದರೆ ಈ ಕಂಪನಿಯ ಪಾಸಿಟಿವ್ಸ್ ಏನು? ಅದ್ಭುತ ಬೆಳವಣಿಗೆ. ಕಳೆದ 5 ವರ್ಷಗಳಲ್ಲಿ ಕಂಪನಿಯ ಲಾಭವು ವಾರ್ಷಿಕವಾಗಿ ಸರಾಸರಿ 68%ರಷ್ಟು ಬೆಳೆದಿದೆ. ಇದು ಒಂದು ಸಣ್ಣ ಕಂಪನಿಗೆ ಅಸಾಧಾರಣ ಬೆಳವಣಿಗೆ. ಕಂಪನಿಯ ಆಪರೇಟಿಂಗ್ ಪ್ರಾಫಿಟ್ ಮಾರ್ಜಿನ್ ಗಮನಾರ್ಹವಾಗಿ ಸುಧಾರಿಸಿದೆ. ಮಾರ್ಚ್ 2025ರ ಕ್ವಾರ್ಟರ್ನಲ್ಲಿ ಇದು 28% ದಾಟಿದೆ. ಅಂದರೆ ಕಂಪನಿ ತನ್ನ ವ್ಯವಹಾರದಿಂದ ಹೆಚ್ಚು ಲಾಭ ಗಳಿಸುತ್ತಿದೆ. ಕಂಪನಿಯ ROE ಮತ್ತು ROCE ಎರಡೂ ಸುಮಾರು 23ರಿಂದ 27%ರಷ್ಟು ಇದೆ. ಇದರರ್ಥ ಕಂಪನಿಯು ಹೂಡಿಕೆದಾರರ ಹಣವನ್ನು ಮತ್ತು ತನ್ನ ಬಂಡವಾಳವನ್ನು ಅತ್ಯಂತ ದಕ್ಷತೆಯಿಂದ ಬಳಸಿ ಲಾಭ ಮಾಡ್ತಿದೆ. ಇತ್ತೀಚೆಗೆ ಕಂಪನಿಯು 1:5 stock split, ಅಂದರೆ ಒಂದು ಶೇರನ್ನು ಐದು ಶೇರುಗಳಾಗಿ ವಿಭಜಿಸುವುದು, ಮತ್ತು 2:1 ಬೋನಸ್ ಶೇರುಗಳನ್ನು ಘೋಷಿಸಿದೆ. ಜೊತೆಗೆ ತನ್ನ ಇತಿಹಾಸದಲ್ಲಿ ಮೊದಲ ಬಾರಿಗೆ ಪ್ರತಿ ಶೇರಿಗೆ ₹0.50 dividend ಕೂಡ ನೀಡಿದೆ. ಇದೆಲ್ಲವೂ ಹೂಡಿಕೆದಾರರಲ್ಲಿ ವಿಶ್ವಾಸವನ್ನು ಹೆಚ್ಚಿಸುತ್ತದೆ. ಅಮೆರಿಕಾದ ಒಂದು ಕಂಪನಿಗೆ 2.19 ಕೋಟಿ ರೂಪಾಯಿ ಮೌಲ್ಯದ ಉಪಕರಣಗಳನ್ನು ರಫ್ತು ಮಾಡುವ ಹೊಸ ಆರ್ಡರ್ ಸಿಕ್ಕಿದೆ. ಇದು ಕಂಪನಿಯ ವಿಸ್ತರಣಾ ಸಾಮರ್ಥ್ಯವನ್ನು ತೋರಿಸುತ್ತದೆ. ಇಷ್ಟೆಲ್ಲ ಕೇಳಿ "ವಾವ್, ಸೂಪರ್ ಶೇರ್, ನಾಳೆನೇ ತಗೋತೀನಿ" ಅಂತ ನಿಮ್ಗೆ ಅನ್ಸಿರಬಹುದು. ವೇಟ್ ವೇಟ್, ಇಲ್ಲಿರೋ ದೊಡ್ಡ ಸಮಸ್ಯೆಯನ್ನ ನೀವು ಕೇಳಲೇಬೇಕು. ಇದು ಎಲ್ಲದಕ್ಕಿಂತ ದೊಡ್ಡ ಅಪಾಯ, PE ratio. ಇದರ PE ಅನುಪಾತ ಸುಮಾರು 38ಇದೆ. ಅಂದರೆ ನೀವು ಈ ಕಂಪನಿಯಲ್ಲಿ ₹1 ಲಾಭ ಗಳಿಸಲು ₹38 ಹೂಡಿಕೆ ಮಾಡುತ್ತಿದ್ದೀರಿ. ಇದು ಇಂಡಸ್ಟ್ರಿ ಸರಾಸರಿಗಿಂತ ಬಹಳ ದುಬಾರಿ. ಇದರ ನಿಜವಾದ ಮೌಲ್ಯ, DCF ಮಾದರಿಯ ಪ್ರಕಾರ ಈ ಷೇರಿನ ನಿಜವಾದ ಮೌಲ್ಯ ಕೇವಲ ₹96. ಆದರೆ ಮಾರುಕಟ್ಟೆಯಲ್ಲಿ ಇದರ ಬೆಲೆ 1300 ದಾಟಿದೆ. ಅಂದರೆ ಸುಮಾರು 13 ಪಟ್ಟು ಹೆಚ್ಚು ಬೆಲೆಗೆ ಮಾರಾಟವಾಗುತ್ತಿದೆ. ಇದೊಂದು ದೊಡ್ಡ ರೆಡ್ ಫ್ಲಾಗ್. ಕಂಪನಿ ಕಾಗದದ ಮೇಲೆ 11 ಕೋಟಿ ಲಾಭ ತೋರಿಸಿದರೂ ಅವರ ಕೈಗೆ ಬಂದಿರುವ ನೈಜ ನಗದು, ಕ್ಯಾಶ್ ಫ್ರಮ್ ಆಪರೇಷನ್ಸ್, ಕೇವಲ ₹2.35 ಕೋಟಿ. ಅಂದರೆ ಲಾಭ ಪುಸ್ತಕದಲ್ಲಿದೆ, ಆದರೆ ಕ್ಯಾಶ್ ಆಗಿ ಪರಿವರ್ತನೆ ಆಗ್ತಾ ಇಲ್ಲ. ಇದು ವರ್ಕಿಂಗ್ ಕ್ಯಾಪಿಟಲ್ನಲ್ಲಿ ಹಣ ಸಿಕ್ಕಿ ಹಾಕಿಕೊಂಡಿದೆ ಎಂಬುದರ ಸಂಕೇತ.
ಸಾಲ ಸ್ವಲ್ಪ ಹೆಚ್ಚಾಗಿದೆ ಮತ್ತು ಸುಮಾರು 31 ಕೋಟಿಯಷ್ಟು ಸಂಭವನೀಯ ಹೊಣೆಗಾರಿಕೆ, ಕಂಟಿಂಜೆಂಟ್ ಲಯಬಿಲಿಟಿ ಇದೆ. ಇದು ಭವಿಷ್ಯದಲ್ಲಿ ಹೊರೆಯಾಗುವ ಸಾಧ್ಯತೆ ಇದೆ. ಪ್ರಮೋಟರ್ಗಳು ತಮ್ಮ ಹಿಡುವಳಿಯನ್ನು 64%ರಿಂದ 59%ಗೆ ಇಳಿಸಿದ್ದಾರೆ. ಇದು ಚಿಕ್ಕ ಇಳಿಕೆ ಆದರೂ ಯಾಕೆ ಮಾರಾಟ ಮಾಡುತ್ತಿದ್ದಾರೆ ಎಂಬ ಪ್ರಶ್ನೆ ಮೂಡಿಸುತ್ತದೆ. GTV Engineering ಮೂಲಭೂತವಾಗಿ ಒಂದು ಉತ್ತಮ ಕಂಪನಿ. ಅದರ ಬೆಳವಣಿಗೆ, ಲಾಭದಾಯಕತೆ ಮತ್ತು ದಕ್ಷತೆ ಎಲ್ಲವೂ ಅತ್ಯುತ್ತಮವಾಗಿದೆ. ಆದರೆ ಅದರ ಷೇರಿನ ಬೆಲೆ ಅದರ ನಿಜವಾದ ಮೌಲ್ಯಕ್ಕಿಂತಲೂ ಮುಂದೋಡಿ ಹೋಗಿದೆ. ಈಗಿನ ಬೆಲೆಯಲ್ಲಿ ಹೂಡಿಕೆ ಮಾಡುವುದು ಒಂದು ಮಾರುತಿ ಕಾರಿಗೆ ಮರ್ಸಿಡೀಸ್ ಬೆಂಜಿನ ಬೆಲೆ ಕೊಟ್ಟು ಖರೀದಿಸಿದಂತೆ. ಹೊಸ ಹೂಡಿಕೆದಾರರು ದಯವಿಟ್ಟು ದೂರವಿರಿ. ಈಗಿನ ಬೆಲೆಯಲ್ಲಿ ಹೂಡಿಕೆ ಮಾಡುವುದು ಅತ್ಯಂತ ಅಪಾಯಕಾರಿ. ಷೇರಿನ ಬೆಲೆಯಲ್ಲಿ ದೊಡ್ಡ ಮಟ್ಟದ ಕುಸಿತ, ಅಂದರೆ ಸಿಗ್ನಿಫಿಕೆಂಟ್ ಕರೆಕ್ಷನ್ ಬರುವವರೆಗೆ ಕಾಯಿರಿ. ಈಗಾಗಲೇ ಹೂಡಿಕೆ ಮಾಡಿದವರು, ನೀವು ಕಡಿಮೆ ಬೆಲೆಯಲ್ಲಿ ಖರೀದಿಸಿದರೆ ನೀವು ಭಾಗಶಃ ಲಾಭವನ್ನು ಬುಕ್ ಮಾಡುವುದನ್ನು ಕಂಡರಿಸಬಹುದು. ಇದು ನಿಮ್ಮ ರಿಸ್ಕ್ ಅನ್ನು ಕಡಿಮೆ ಮಾಡುತ್ತದೆ. ಲಾಂಗ್ ಟರ್ಮ್ನಲ್ಲಿ ಇಡಬೇಕೆಂದಿದ್ದರೆ ಕಂಪನಿಯ ಪ್ರತಿ ಕ್ವಾರ್ಟರ್ ಫಲಿತಾಂಶ, ವಿಶೇಷವಾಗಿ ಅದರ ನಗದು ಹರಿವಿನ ಮೇಲೆ ಕಣ್ಣಿಡಿ. ಟ್ರೇಡರ್ಸ್, ಮೊಮೆಂಟಮ್ ಇರೋದರಿಂದ ಅಲ್ಪಾವಧಿ ಅವಕಾಶಗಳಿರಬಹುದು, ಆದರೆ ಇದು ತುಂಬಾ ರಿಸ್ಕಿ. ಸರಿಯಾದ ಸ್ಟಾಪ್ ಲಾಸ್ ಇಲ್ಲದೆ ಟ್ರೇಡ್ ಮಾಡಬೇಡಿ. ಸಾರಾಂಶದಲ್ಲಿ ಹೇಳುವುದಾದರೆ, GTV Engineering ಒಂದು ಉತ್ತಮ ಕಂಪನಿ, ಆದರೆ ದುಬಾರಿ ಷೇರು. ಸದ್ಯಕ್ಕೆ ಇದನ್ನು ಹೋಲ್ಡ್ ಅಥವಾ ವೇಟ್ ಅಂಡ್ ವಾಚ್ ಕ್ಯಾಟಗರಿಯಲ್ಲಿ ಇಡುವುದು ಉತ್ತಮ. ಈ ವಿಡಿಯೋ ಕೇವಲ ಶೈಕ್ಷಣಿಕ ಉದ್ದೇಶಕ್ಕಾಗಿ. ಯಾವುದೇ ಹೂಡಿಕೆ ಮಾಡುವ ಮೊದಲು ನಿಮ್ಮ ಆರ್ಥಿಕ ಸಲಹೆಗಾರರೊಂದಿಗೆ ಚರ್ಚಿಸಿ. ಸ್ನೇಹಿತರೆ, ಈ ವಿಶ್ಲೇಷಣೆ ನಿಮಗೆ ಇಷ್ಟವಾಯಿತು ಅಂತ ಭಾವಿಸ್ತೀನಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಇದೇ ರೀತಿ ಹೆಚ್ಚಿನ ಸ್ಟಾಕ್ ವಿಶ್ಲೇಷಣೆಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ.